ನಾನು ಕೂಡ ಮೊನ್ನೆ ಅವರು ಏನು ಮಾತಾಡಬೇಕು ನಾನು ಉತ್ತರ ಕೊಟ್ಟಿದ್ವಿ ನಮಗೆ ಅಶ್ಲೀಲ ಪದ ಪದವನ್ನು ಬಳಸುವಂಥ ಒಂದು ಸಂಸ್ಕಾರದಲ್ಲಿ ನಾವು ಜನಿಸಿಲ್ಲ ನಾವು ಇವತ್ತು ಒಂದು ಪವಿತ್ರವಾದ ಕ್ಷೇತ್ರ ಅದು ಅಣ್ಣ ಬಸವಣ್ಣನವರ ಒಂದು ವಿದ್ಯಾಭೂಮಿ ಮತ್ತು ಐಕ್ಯ ಭೂಮಿಯಲ್ಲಿ ನಾವು ಜನಿಸಿದ್ವಿ ಇವತ್ತು ಇವರು ಹೇಳಿರುವಂಥ ಮಾತುಗಳನ್ನು ನಾವು ಕೇಳಿದರೆ ಆಶ್ಚರ್ಯ ಅನಿಸುತ್ತೆ ಇವರು ಯಾವ ಒಂದು ಅವರು ಅಲ್ಲಿ ಹುಟ್ಟಿದ್ರು ಅವ್ರ ಹೆಸರು ಇರಲಿಲ್ಲ ಇವರು ಇಲ್ಲಿ ಹುಟ್ಟಿದ್ರು ಅವ್ರ ಅಪ್ಪು ಹುಟ್ಟಿದ್ರು ಅಂತನ್ನೋ ಮಾತುಗಳನ್ನು ಏನು ಇವತ್ತು ಯತ್ನಾಳ್ ಅವರು ಮಾತಾಡ್ತಾ ಇದ್ದಾರೆ ಇವರು ಬಹುತೇಕ ನನಗೆಲ್ಲೋ ಅನ್ಸುತ್ತೆ ಇವರು ಎಲ್ಲಿ ಯಾವ ಜನಾಂಗದಲ್ಲಿ ಜನಿಸಿದ್ರು ಅನ್ನೋದು ನನಗೊಂದು ಇವತ್ತು ಸಂದೇಹ ಪ್ರಾರಂಭ ಆಗಿದೆ ಯಾಕಂದರೆ ಇವರು ಲಿಂಗಾಯತ ಧರ್ಮದಲ್ಲಿ ಜನಿಸಿದವರು ಅಥವಾ ಬೇರೆ ಧರ್ಮದಲ್ಲಿ ಜನಿಸಿದವರೋ ಅಥವಾ ಏನು ಇವರು ಸಂಸ್ಕಾರವೇ ಹೀಗಿತ್ತೋ ಅಥವಾ ಇವರು ಕಲಿಸಿದ್ದು ಪಾಠ ಇವರು ಕಲ್ಕೊಂಡು ಬಂದಿದ್ದೋ ಇದು ಇದೆಯೋ ಅನ್ನೋದು ನನಗೆ ಸ್ವಲ್ಪ ಸಂದೇಹ ಇದೆ ಇವತ್ತೇನು ನನ್ನ ಬಗ್ಗೆ ಶಿವಾನಂದ ಪಾಟೀಲ್ ಅವ್ರ ಬಗ್ಗೆ ನಮ್ಮ ತಂದೆಗೆ ಹುಟ್ಟಿದೆಯೋ ಇಲ್ಲೋ ಪ್ರಶ್ನೆ ಮಾಡಿದ್ದಾರೆ ಆ ತಂದೆ ಹುಟ್ಟಿದೆಯೋ ಇಲ್ಲೋ ಅನ್ನೋದನ್ನು ಜನ ಇವತ್ತು ತೀರ್ಮಾನ ಮಾಡಿ ನಮಗೊಂದು ಅಧಿಕಾರ ಅಂತ ಕೊಟ್ಟಿದ್ದಾರೆ ಅವರು ಕೂಡ ಇವತ್ತು ಘನ ಸರ್ಕಾರದ ಸಚಿವರು ಇದ್ದಾರೆ ನಾನು ಕೂಡ ಶಾಸಕನಾಗಿ ಕೆಲಸ ಮಾಡ್ತೀನಿ ನಮಗೆ ಇವತ್ತೇನು ಚಾಲೆಂಜ್ ಮಾಡ್ತಾಯಿದ್ದಾರೆ ಇವತ್ತೇನು ಬಂದು ನಿಂತ್ಕೊ ಇಲ್ಲೇ ಬಂದು ನಿಂತ್ಕೊತೀನಿ ಬಿಜಾಪುರಕ್ಕೆ ಯಾಕೆ ಬರ್ತೀರಿ ಬಿಜಾಪುರ ಭಾಷೆ ಭಾಳ ಹೊಕಟ್ಟಿದೆ ನಾನು ಮತ್ತು ಶಿವಾನ್ ಪಾಟೀಲ್ರು ಅಖಂಡ ಬಿಜಾಪುರ ಜೈಲಿನಲ್ಲೇ ಜನಿಸ್ತು ನಮ್ಗೆ ಗೊತ್ತಿದೆ ಏನು ಸಂಸ್ಕಾರದಲ್ಲಿ ಬೆಳೆದಿಲ್ಲ ಅಂತ ಆಮೇಲೆ ಇವರು ಮಾತೆತ್ತಿದ್ರೆ ಪಾಕಿಸ್ತಾನ ಪಾಕಿಸ್ತಾನ ಇವ್ರಿಗೆ ಪಾಕಿಸ್ತಾನಕ್ಕೆ ಹೋಗಿ ಸೋಲಿಸ್ಬಿಡ್ತೀನಿ ಹೇಳಿ ಒಂದು ಮಾಧ್ಯಮದಲ್ಲಿ ನೋಡಿದೆ ನಾವು ಭಾರತ ದೇಶದಲ್ಲಿ ಜನಿಸಿ ಭಾರತ ದೇಶದಲ್ಲಿ ಇದೀವೋ ಇವತ್ತು ಇವರು ಯಾವ ದೇಶದಲ್ಲಿ ಇದೀವಿ ಅಂತ ಮಾತಾಡ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ಸಂದೇಹ ಆಗ್ತಾ ಇದೆ ಯಾಕಂದರೆ ಭಾರತ ದೇಶದಲ್ಲೇ ಇದ್ದೀವಿ ಅದು ಪವಿತ್ರವಾದ ಅನ್ನ ಬಸವಣ್ಣನ ನಾಡಿದೆ ಯಾಕಂದರೆ ಉತ್ತರ ಕರ್ನಾಟಕ ಅಂದರೆ ಅನ್ನ ಬಸವಣ್ಣನವರ ಒಂದು ಸಂಸ್ಕಾರ ಇವತ್ತು ಏನು ಅಕ್ಷರವನ್ನು ದಾರವಾಗಿ ಕೊಟ್ಟಂಥವ್ರು ಇವತ್ತು ನಮ್ಗೆ ವಚನದ ಮೂಲಕ ನಮಗೆ ಮಾನವೀಯತೆಯನ್ನು ಕಲಿಸಿದಂಥವ್ರು ಇವತ್ತು ನಮ್ಮ ಬಸವನ ಬಾಗೇವಾಡಿ ಆಗಿರ್ಬೋದು ಕೂಡಲಸಾಮ ಕ್ಷೇತ್ರ ಇವತ್ತು ಇವು ಪಾಕಿಸ್ತಾನ ಅಂದರೆ ಇಲ್ಲಿ ಜನ ಹಿಂದೂಗಳು ಮತ್ತು ಮುಸ್ಲಿಮ್ಗಳು ಎಲ್ಲ ಜನಾಂಗ ಜಾತಿಯವರು ಇದೀವಲ್ಲ ಅಂದ್ರೆ ಇಲ್ಲಿ ಪಾಕಿಸ್ತಾನಕ್ಕೆ ಅಂದ್ರೆ ಇಲ್ಲಿ ಎಲ್ಲ ಹಿಂದೂಗಳು ಇರುವಂಥವ್ರು ಏನು ಮುಸ್ಲಿಮರ ಏನು ಶಿವಾನ್ ಪಾಟೀಲ್ ಅವರ ಮತಕ್ಷೇತ್ರ ಆಗಿರ್ಬೋದು ನನ್ನ ಮತಕ್ಷೇತ್ರ ಪಾಕಿಸ್ತಾನಕ್ಕೆ ಹೋಗಿ ಚೋಲಿಸ್ಬರ್ತೀನಿ ಅಂತ ಹೇಳ್ತಾರೆ ಪಾಕಿಸ್ತಾನರ ನಮ್ಗೆ ಒಂದು ಮತಕ್ಷೇತ್ರ ಬಸವನ ಬಾಗೇವಳಿ ಒಂದು ಬಸವಣ್ಣನವರ ಏನು ಜನ್ಮ ಆಗಿರುವಂಥ ಇಂಗ್ಲೇಶ್ವರ ಅದು ಬಸವನ ಬಾಗೇವಳಿ ತಾಲ್ಲೂಕು ಕೂಡಲ ಸಂಘ ವಿದ್ಯಾಭೂಮಿ ಮತ್ತು ಅವರ ಐಕ್ಯ ಭೂಮಿ ಅಂತ ನಾವು ಹೇಳ್ತೀವಿ ಇವತ್ತು ಒಂದು ಕಡೆ ಮಾಡಬೇಕು ಅನ್ನೋದು ಒಂದು ಸರ್ಕಾರದ ನಿಲುವು ಮಾನ್ಯ ಮುಖ್ಯಮಂತ್ರಿಗಳು ಪೂರ್ಣ ಸಂಘ ಕ್ಷೇತ್ರ ಇವತ್ತು ಬಹಳಷ್ಟು ಈ ದೇಶದಲ್ಲೇ ಒಂದು ಅತ್ಯಂತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳವಣಿಗೆ ಆಗಿದೆ ಆ ಬೆಳವಣಿಗೆ ಆದ ಕ್ಷೇತ್ರದಲ್ಲಿ ಇವತ್ತು ಬಸವ ಜಯಂತಿ ಮಾಡಿದ್ರೆ ಅದಕ್ಕೊಂದು ಒಂದು ಮೆರೆಗೆ ಬರುತ್ತೆ ಅದು ಸತ್ಯ ಇಲ್ಲಿ ಶರಣರು ನಡೆದಾಡಿದ್ದು ಇವತ್ತು ಬಸವನ ಬಾಗೇವಾಡಿ ಅಲ್ಲ ಬೇರೆ ಅಲ್ಲ ಕೂಡ್ಲ ಸಂಗಮ ಬೇರೆ ಅಲ್ಲ ಅಥವಾ ಬಸವ ಕಲ್ಯಾಣ ಕೂಡ ಬೇರೆ ಅಲ್ಲ ಈ ಮನುಷ್ಯನಿಗೆ ಸಹಜವಾಗಿ ಎಲ್ಲದಕ್ಕೂ ಟೀಕೆ ಮಾಡೋದು ಅವರಿಗೆ ಅಶ್ಲೀಲ ಶಬ್ದಗಳನ್ನು ಬಳಸೋದು ಅವಮಾನ ರೀತಿಯಲ್ಲಿ ನಮ್ಮನ್ನು ಕೆಣಕುವಂಥ ಕೆಲಸ ಮಾಡ್ತಾ ಇದ್ದಾರೆ ನಾವು ಕೆಲ್ಕೋಂಥವ್ರು ಅಲ್ಲ ನಾವು ಅದಕ್ಕೆ ಹೇಳ್ತೀವಲ್ಲ ಬಸವ ತತ್ವದ ಅನುಯಾಯಿಗಳು ಬಸವನನ್ನು ಒಂದು ಪವಿತ್ರ ಭೂಮಿಯಲ್ಲಿ ಜನಿಸಿದ್ದೀವಿ ನಾವು ಪದೇ ಪದೇ ಇಂಥ ಶಬ್ದಗಳಿಗೆ ನಾವು ಉತ್ತರ ಕೊಡೋಕೆ ಕೂಡಲ್ಲ ಯಾಕಂದರೆ ಸಮಾಜ ಜನ ಬೇಜಾರಾಗ್ತಾ ಇದ್ದಾರೆ ಯಾಕೆ ಈ ರೀತಿ ಮಾತಾಡ್ತಾ ಇದ್ದೀರಿ ಅನ್ನೋದಕ್ಕೆ ನಾನು ಅದಕ್ಕೆ ನಾನು ನಮ್ಮ ಎಲ್ಲ ಪಂಚಮಸಾಲಿ ಸಮಾಜ ಇರ್ಬೋದು ಎಲ್ಲ ಲಿಂಗಾಯತ ಒಳ ಪಂಗಡಗಳ ಇರ್ಬೋದು ನಮ್ಮ ಸಂಸ್ಕಾರ ಇದು ಅಲ್ಲ ನಾವು ನಮ್ಮದೇ ಆದ ಧರ್ಮ ಇದೆ ಅನ್ನೋ ಸೋಲನ್ನವರು ನಮ್ಮ ಧರ್ಮಕ್ಕೆ ಕೊಟ್ಟಿದ್ದಾರೆ ಇವರು ಲಿಂಗಾಯತ ಧರ್ಮದಲ್ಲಿ ಜನಿಸಿ ಪಂಚಮಸಾಲಿ ಸಮಾಜದಲ್ಲಿ ಜನಿಸಿ ಇವರು ಹಿಂದೂ ಹಿಂದೂ ಅಂತ ಹೇಳ್ಕೊಂಡು ಕೊಟ್ಟಿದ್ದಾರೆ ಹಿಂದೂ ರಾಷ್ಟ್ರ ಇವತ್ತು ಜಾತ್ಯತೀತ ರಾಷ್ಟ್ರದಲ್ಲಿ ನಾವು ಇದ್ದೀವಿ ನಾವೆಲ್ಲರೂ ಕೂಡ ಅನತಮರಾಗಿ ಇವತ್ತು ಈ ದೇಶವನ್ನು ಕಳೆದ ಎಪ್ಪತ್ತೈದು ಎಪ್ಪತ್ತಾರು ವರ್ಷಗಳಿಂದ ನಾವು ಇಲ್ಲಿ ಪವಿತ್ರವಾದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಒಂದೇ ಒಂದೇ ತಂದೆ ತಾಯಿ ಮಕ್ಕಳಾಗಿ ನಾವು ನಡೀತಾ ಇದ್ದೀವಿ ಈಗಾಗಲೇ ಮಾನ್ಯ ಶಿವಾನಂದ್ ಪಾಟೀಲ್ ಅವರು ಅವರು ರಾಜೀನಾಮೆಯನ್ನು ನೀಡಿದ್ದಾರೆ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ರಾಜೀನಾಮೆ ಕೊಡೋದಕ್ಕೆ ಇವ್ನಿಗೆ ಯಾವುದೇ ನೈತಿಕ ಹಕ್ಕಿಲ್ಲ ನಮ್ಮನ್ನು ಕೇಳೋದಕ್ಕೆ ಇವನಿಗೆ ಪಕ್ಷದ ಕಿತ್ತಿ ಉಚ್ಚಾರಣೆ ಮಾಡಿದ್ದಾರೆ ಇವನು ಪ್ರಾಮಾಣಿಕವಾಗಿ ಯಾವ ಪಕ್ಷದ ಒಂದು ಅಡಿಯಲ್ಲಿ ಸಿದ್ಧಾಂತದಲ್ಲಿ ಬೆಳೆದು ಒಂದು ಪಕ್ಷದ ಬಿಫಾರ್ಮ್ ಅನ್ನ ತೆಗೆದುಕೊಂಡು ಗೆದ್ದಿದ್ರು ಆ ಪಕ್ಷ ಇವತ್ತು ಉಚ್ಚಾಟನೆ ಮಾಡಿದೆ ಆ ಪಕ್ಷಕ್ಕೆ ಫಸ್ಟ್ ರಾಜಕಾರಣಿ ಕೊಡ್ಬೇಕು ನಾನು ಬರ್ತೀನಿ ಇವ್ನು ಬರೋದು ಹಣ ಇಲ್ಲಿ ಬರೋದು ಇಲ್ಲಿ ಇವನು ಇವ್ನಿಗೆ ಹಿಂದೂ ಕೂಡ ನಾವು ಏನು ಸಹಾಯ ಮಾಡಿದ್ವಿ ಅನ್ನೋದು ಗೊತ್ತೈತಿ ಜನಕ್ಕೆ ಗೊತ್ತೈತಿ ಇವತ್ತು ಅವ್ರು ಅರಿವಿಟ್ಕೊಂಡು ಇಟ್ಕೊಂಡು ಈ ಮನುಷ್ಯ ಅಲ್ಲೇ ನಿಂದ್ರೆ ಇವತ್ತು ಶಿವಾನ ಬರ್ತಾರೋ ನಾನು ಬರ್ತೀನೋ ಈಗಾಗಲೇ ಶಿವಾಂಗ ಪಾಟೀಲ್ರು ಅಪ್ಪು ಹುಟ್ಟಿದ ಕೆಲಸ ಮಾಡ್ಯಾರಲ್ಲ ಹ ನಾನು ಮಾಡಿದ್ರು ಬೇರೆ ಅಲ್ಲ ಸೋಮ್ ಪಾಟೀಲ್ ಮಾಡಿದ್ರು ಬೇರೆ ಅಲ್ಲ ಇವತ್ತು ಕೊಟ್ಟಿದ್ದಾರೆ ಇವನು ಅದು ರಾಜೀನಾಮೆ ಕೊಡ್ಲಿ ಫಸ್ಟ್ ರಾಜೀನಾಮೆ ಅಂಗೀಕಾರ ಆಗಲಿ ಆಮೇಲೆ ನೋಡೋಣ ಯುದ್ಧ ಇದೆ ತೋರಿಸ್ತೀವಿ ಪಾಕಿಸ್ತಾನಕ್ಕೆ ಹೋಗಿ ಬರ್ತೀನಿ ಅಂತ ಅವರು ಪಾಕಿಸ್ತಾನದಲ್ಲಿ ಇದೀವ ನಾವು ಅಂದ್ರೆ ಹುಣ್ಣಿಮಾ ಕ್ಷೇತ್ರವಾಗಿ ಪಾಕಿಸ್ತಾನ ಅಲ್ಲಿ ಇಲ್ಲಿರುವಂತ ಎಲ್ಲ ಹಿಂದೂಗಳು ಮುಸ್ಲಿಮರ ಅಂದ್ರೆ ಅವಮಾನ ಮಾಡಲಿಲ್ಲ ಈ ಜನಾಂಗಕ್ಕೆ ಇವತ್ತು ಲಿಂಗಾಯತ ಧರ್ಮಕ್ಕೆ ಅವಮಾನ ಮಾಡಲಿಲ್ಲ ಈ ರೀತಿ ಮಾತಾಡೋದಿನಿತ್ರ ಇವರೇನು ನಮಗೆ ಬಹಳ ಸ್ನೇಹ ಶಬ್ದಗಳು ಬರ್ತಾ ಉಂಟು ನಮಗೆ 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 ಅನ್ಸುತ್ತೆ ಇವರು ಲಿಂಗಾಯತ ಧರ್ಮದಲ್ಲೇ ಜನಿಸಿದಾರೆ ಅನ್ನೋದು ನಮಗೆ ಇವತ್ತು ಸದ್ಯ ಬರ್ತಾ ಇದೆ ಯಾಕಂದರೆ ಇವರು ಈ ಲಿಂಗಾಯತ ಧರ್ಮದಲ್ಲಿ ನಾವೆಲ್ಲ ಜನಿಸಿದೀವಿ ಒಂದು ಸಂಸ್ಕಾರ ಇದೆ ನಮಗೆ ಒಂದು ಪವಿತ್ರವಾದ ಅನ್ನ ಬಸವನವರು ನಮಗೊಂದು ಸಂಸ್ಕಾರ ಒಂದು ನುಡಿ ನೆಡೆ ಇವತ್ತು ಏನು ತ್ಯಾಗ ಬಲಿದಾನದ ಇವತ್ತು ಪಾಪ ಹನ್ನೆರಡನೇ ಶತಮಾನದಲ್ಲಿ ಹೋರಾಟ ಮಾಡಿ ಎಲ್ಲರನ್ನೂ ಒಂದೇ ವಾಹಿನಿಗೆ ತಂದು ಇವತ್ತು ಈ ರಾಜ್ಯದಲ್ಲಿ ವಿಶೇಷವಾದ ಒಂದು ಎಲ್ಲರಿಗೂ ಕೂಡ ಒಂದು ಸಂಸ್ಕಾರ ಕೊಟ್ಟಿದ್ದಾರೆ ಅದನ್ನ ನಾವು ಕಾಪಾಡ್ಕೊಂಡು ಹೋಗ್ತೀವಿ ನಾವು ಪದೇ ಪದೇ ಇವರು ಚಿಲ್ಲರ್ ಮಾತಿಗೆ ಚಿಲ್ಲರ್ ಭಾಷೆಗೆ ಚಿಲ್ಲರ್ ಶಬ್ದಗಳಿಗೆ ಉತ್ತರ ಹಾಕೋದು ಹೋಗೋದಿಲ್ಲ ಇನ್ನು ಮುಂದೆ ನಾವು ಏನಿದೆ ಸಮಯಕ್ಕೆ ಕಾಯ್ತೀವಿ ಆ ಸಮಯಕ್ಕೆ ತಕ್ಕ ಪಾಠ ಕರೆಸ್ತೀವಿ ಅದ್ರ ಕಾಯ್ದು ಈ ರಾಜ್ಯದ ಜನತೆ ನೋಡ್ರಿ ಅಂತೇಳಿ ನಾ ಎಲ್ಲರಲ್ಲಿ ವಿನಂತಿ ಮಾಡ್ಕೊತೀವಿ ಶರಣು ಶರಣ್